ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ನಾಳೆ ಸೋಮವಾರ ಸೋಮಾವತಿ amavasya ಇದೆ ಸ್ನೇಹಿತರೆ. ಹಾಗಾಗಿ amavasya ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಅದರ ಜೊತೆ ನಾವು ಸಾಯಂಕಾಲ ಐದೂವರೆಯಿಂದ ಎಂಟೂವರೆ ಒಳಗಡೆ ನಾವು ಮನೆ ರೀತಿಯಾಗಿ ಧೂಪ ಹಾಕಬೇಕು, ಧೂಪಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವಂಥ ದುಷ್ಟ ಶಕ್ತಿಗಳಾಗ್ಬೋದು, ನೆಗೆಟಿವ್ ಎನರ್ಜಿ ಆಗ್ಬೋದು, ಮಾಟ ಮಂತ್ರದ ದುಷ್ಟ ಶಕ್ತಿಗಳು ಹೊರಗಡೆ ಹೋಗ್ಬೇಕಂದ್ರೆ ಈ ರೀತಿಯಾಗಿ amavasya ಹುಣ್ಣಿಮೆ ದಿನಗಳಲ್ಲಿ ನಾವು ಈ ರೀತಿಯಾಗಿ ಅಲ್ಲಿ ಧೂಪವನ್ನು ಹಾಕ್ಬೇಕಾಗತ್ತೆ. ಭಾದ್ರಪದ ಮಾಸದಲ್ಲಿ ಬರುವ ಸೋಮಾವತಿ ಅಮಾವಾಸ್ಯೆಯು ಆಳವಾದ ಮಹತ್ವವನ್ನು ಕೂಡ ಹೊಂದಿರುತ್ತೆ. ಇದು ಪೂರ್ವಜರ ಆರಾಧನೆ, ಪಿತೃತರ್ಪಣ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಮೀಸಲಾಗಿರುವ ದಿನ ಅಂತಲೇ ಹೇಳ್ಬೋದು. ಈ ದಿನದಂದು ಪೂರ್ವಜರು ಭೂಮಿಗೆ ಇಳಿದು ಪ್ರಾರ್ಥನೆ, ತರ್ಪಣ ಮತ್ತು ದಾನವನ್ನು ಸಲ್ಲಿಸುವುದರಿಂದ ಅವರ ಆಶೀರ್ವಾದ ಮತ್ತು ಕ್ಷಮೆ ದೊರೆಯುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಇನ್ನು ಭಾದ್ರಪದ ಅಮಾವಾಸ್ಯೆಯು ಆಧ್ಯಾತ್ಮಿಕ ನವೀಕರಣ, ಆತ್ಮಾವಲೋಕನ ಮತ್ತು ಪೂರ್ವಜನ್ಮದ ಚಕ್ರದಿಂದ ವಿಮೋಚನೆಗಾಗಿ ಸೂಕ್ತ ಸಮಯವೆಂದು ಕೂಡ ಪರಿಗಣಿಸಲಾಗುತ್ತೆ. ಪವಿತ್ರ ವಿಧಿಗಳ ಈ ಆಚರಣೆಗಳ ಮೂಲಕ ಭಕ್ತರು ತಮ್ಮ ಪೂರ್ವಜರ ಮತ್ತು ದೈವಿಕರೊಂದಿಗೆ ತಮ್ಮ ಬಂಧುಗಳನ್ನು ಬಲಪಡಿಸಿಕೊಳ್ಳುವುದು ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಜ್ಞಾನಕ್ಕೆ ಕಾರಣವಾಗುತ್ತೆ. ಸೋಮಾವತಿ amavasyaಯೆಂದು ಭಕ್ತರ ದಿನದ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಪಡೆಯಲು ಪವಿತ್ರ ಪೂಜಾ ವಿಧಗಳನ್ನು ಆಚರಿಸ್ತಾ ಇರ್ತಾರೆ. ಈ ಆಚರಣೆಯು ಪವಿತ್ರ ನದಿಯಲ್ಲಿ ಅಥವಾ ಮನೆಯಲ್ಲಿ ಪವಿತ್ರ ಸ್ನಾನದಿಂದ ಪ್ರಾರಂಭಿಸ್ತಾರೆ. ನಂತರ ಶಿವ, ವಿಷ್ಣು ಮತ್ತು ಪೂರ್ವಜರನ್ನ ಪೂಜಿಸಲಾಗತ್ತೆ. ಭಕ್ತರ ತರ್ಪಣ, ನೀರು, ಎಳ್ಳು ಮತ್ತು ಹಾಲು ಮಿಶ್ರಣವನ್ನು ತಮ್ಮ ಪೂರ್ವಜರಿಗೆ ಅರ್ಪಿಸುತ್ತಾರೆ. ವಿಶೇಷ ಪೂಜೆಗಳನ್ನು ಹೂಗಳು, ಧೂಪ, ದ್ರವ್ಯ ಮತ್ತು ದೇವತೆಗಳಿಗೆ ಅರ್ಪಿಸಲಾಗತ್ತೆ. ದಾನವು ಧಾರ್ಮಿಕ ಕ್ರಿಯೆಗೆ ಒಂದು ಪ್ರಮುಖ ಭಾಗವಾಗಿದೆ ಅಂತಲೇ ಹೇಳ್ಬೋದು. ಭಕ್ತರು ಆಹಾರ, ಬಟ್ಟೆ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಅಗತ್ಯವಿರುವವರಿಗೆ ದಾನ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಸೋಮಾವತಿ amavasya ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ನಾಳೆ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ನಾಡುದ್ದ ಅಂದರೆ ಮಂಗಳವಾರದ ದಿನ ನಮಗೆ ಬೆಳಗಿನ ಜಾವ ಏಳು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ನಾಳೆ ನಾವು ಸೂರ್ಯೋದಯಕ್ಕೆ ನಮಗೆ amavasya ಶುರು ಆಗೋದ್ರಿಂದ ನಾಳೆನೇ ನಾವು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಧೂಪ ಹಾಕೋದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಒಂದು ಮಣ್ಣಿನ ಅಣತೆ ಬೇಕಾಗತ್ತೆ. ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಭತ್ತ ಇತ್ತು ಅಂದರೆ ಭತ್ತನೂ ತೊಗೊಬೋದು, ಭತ್ತ ಇಲ್ಲ ಅಂದರೆ ಅಕ್ಕಿಯನ್ನು ತೊಗೊಬೋದು. ಇನ್ನು ಮೂರು ಏಲಕ್ಕಿ ಕಾಯಿ, ಚೆನ್ನಾಗಿ ಗ್ರೀನ್ ಕಲರ್ ಇರುವಂಥ ಮೂರು ಏಲಕ್ಕಿ ಕಾಯಿ ಬೇಕಾಗತ್ತೆ.
ಮೂರು ಲವಂಗ ಬೇಕಾಗತ್ತೆ, ಮಗ್ಗಿರುವಂಥ ಲವಂಗನೇ ಬೇಕಾಗತ್ತೆ. ಇನ್ನು ಎರಡು ಚಕ್ಕೆ, ಹಾಗೆಯೇ ಒಂಬತ್ತು ಮೆಣಸು ಕಾಳು ಬೇಕಾಗತ್ತೆ. ಒಂದು ಕರ್ಪೂರ ಬೇಕಾಗುತ್ತೆ, ಸ್ವಲ್ಪ ದೊಡ್ಡದಾಗಿರುವಂಥ ಕರ್ಪೂರ. ಯಾಕೆಂದರೆ ಇದು ನೀವು ಎಷ್ಟು ಮನೆ ಎಷ್ಟು ದೊಡ್ಡದಿದೆ ನೋಡಿ, ಅಂದರೆ ಇನ್ನೊಂದು ಕರ್ಪೂರನೂ ಹಚ್ಕೊಬೋದು ಇದ್ರ ಜೊತೆ. ಒಂದೇ ಕರ್ಪೂರ ಬೇಕು ಅನ್ನೋದಿಲ್ಲ, ಚಿಕ್ಕ ಚಿಕ್ಕ ಕರ್ಪೂರ ಇದ್ದರೆ ಎರಡು ಮೂರೂ ನೀವು ಎಕ್ಸ್ಟ್ರಾ ತೊಗೊಂಡು ಇಟ್ಕೊಬೇಕಾಗತ್ತೆ. ಇನ್ನು ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ತೀರಲ್ಲ, ದೀಪ ಹಚ್ಚಿ ಪೂಜೆ ಮಾಡೋ ಸಮಯದಲ್ಲಿ ಪೂಜೆ ಎಲ್ಲ ಆದಮೇಲೂ ಕೂಡ ನೀವು ಧೂಪ ಹಾಕ್ಬೋದು ಇದನ್ನು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಏನಾದರೂ amavasya ಹುಣ್ಣಿಮೆ ಬಂತು ಅಂದರೆ ಸಣ್ಣ ಪುಟ್ಟ ಜಗಳಗಳು ನಡೀತಾನೆ ಇರುತ್ತೆ. ಏನೇ ಮಾಡಿದ್ರೂ ನನಗೆ ಕೈ ಹತ್ತುತ್ತಾ ಇಲ್ಲ, ನಾನು ಕೆಲ್ಸಕ್ಕೆ ಹೋದರೂ ಅದರಲ್ಲಿ ಯಾಕೋ ಸರಿ ಬರ್ತಾ ಇಲ್ಲ, ಮನೇಲಿ ಯಾಕೋ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಏನೋ ಸೌಂಡ್ ಆಗುತ್ತೆ, ಸರಿಯಾಗಿ ನಿದ್ದೆ ಬರಲ್ಲ, ಮನೇಲಿ ಹಣ ಕೂಡಿಸಿಡೋಕ್ಕಾಗಲ್ಲ, ಈ ರೀತಿಯಾಗಿ ಹೇಳ್ತಾ ಇರ್ತಾರಲ್ಲ ಅಂಥವರೆಲ್ಲರೂ ಪ್ರತಿಯೊಬ್ಬರು ಇದನ್ನು ಮಾಡ್ಬೋದು. amavasya ಹುಣ್ಣಿಮೆ ದಿನಗಳಲ್ಲಿ ಕಂಪಲ್ಸರಿಯಾಗಿ ನಾವು ಮನೆಗಳಲ್ಲಿ ಧೂಪವನ್ನು ಹಾಕಬೇಕಾಗತ್ತೆ. ಮಣ್ಣಿನ ಅಣತೆ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವಾಗಲೂ ಧೂಪ ಹಾಕೋದಕ್ಕೆ ಯಾವುದು ಯೂಸ್ ಮಾಡ್ತೀರಾ ನೋಡಿ, ಅದರಲ್ಲೇ ಹಾಕ್ಬೋದು. ಇದನ್ನೆಲ್ಲ ತೊಗೊಂಡು ನೀವು ಅದರ ಮೇಲೆ ಎಲ್ಲ ನಾನು ಹೇಳಿದ್ದೀನಲ್ಲ, ಲವಂಗ ಹಾಗೆಯೇ ಏಲಕ್ಕಿ ಮತ್ತು ಚಕ್ಕೆ ಎಲ್ಲ ಇಟ್ಟು ಅದರ ಮೇಲೆ ಲಾಸ್ಟಲ್ಲಿ ನೀವು ಕರ್ಪೂರವನ್ನು ಇಟ್ಟು ಕರ್ಪೂರವನ್ನು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಒಂದು ಮ್ಯಾಚ್ ಬಾಕ್ಸ್ ಸಹಾಯದಿಂದ ನೀವು ಹಚ್ಚಿ ಅದನ್ನು ಮನೆಯೆಲ್ಲ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ಬೆಡ್ರೂಮ್ ಇದೆ, ಹಾಗೆಯೇ ಎರಡು ಮೂರು ಬೆಡ್ರೂಮ್ ಇದ್ದರೆ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಹಾಗೆಯೇ ಹಾಲು, ಅಡುಗೆ ಮನೆ, ದೇವ್ರ ಮನೆ ಮತ್ತು ಮೇಯ್ನ್ ಡೋರ್ ಆಚೆ ಹೋಗಿ ಅಲ್ಲೂ ಕೂಡ ಈ ಧೂಪವನ್ನು ತೋರಿಸ್ಬೇಕಾಗತ್ತೆ. ತೋರಿಸಿ ತಗೊಂಬಂದು ನೀವು ಮನೆ ಒಳಗಡೆನೇ ಇಡಬೇಕು. ಇದನ್ನು ಮನೆಯಿಂದ ಹೊರಗಡೆ ಇಡೋಕೆ ಹೋಗ್ಬೇಡಿ, ಮನೆಯಲ್ಲಿ ಮಧ್ಯಭಾಗದಲ್ಲಿ ನೀವು ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ಅದ್ರ ಒಳ ಅದರಿಂದ ಬರುವಂಥ ಸ್ಮೆಲ್ ಆಗ್ಬೋದು, ಅದರಿಂದ ಬರುವಂಥ ಹೊಗೆ ಆಗ್ಬೋದು, ಇದೆಲ್ಲ ನಮ್ಮ ಮನೆಯಲ್ಲಿರುವ ಯಾವುದೇ ಒಂದು ದುಷ್ಟಶಕ್ತಿ, ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅದನ್ನೆಲ್ಲ ತೆಗೆದು ಹಾಕುತ್ತೆ ಸ್ನೇಹಿತರೆ. ಇದನ್ನು ಕಂಪಲ್ಸರಿ amavasya ಹುಣ್ಣಿಮೆ ದಿನಗಳಲ್ಲಿ ಮಾಡಲೇಬೇಕಾಗತ್ತೆ. ನಿಮಗೆ ತುಂಬ ಈಗ ನೋಡಿ amavasya ಅಂದರೆ ಸಾಕು ಜಗಳಗಳು ಶುರು ಆಗುತ್ತೆ. ಅದು ನಿಮ್ಗೆ ಗೊತ್ತಿರುತ್ತೋ ಇರಲ್ಲೋ, ಒಂದೊಂದು ಸರಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹೌದು ಇವತ್ತು amavasya ಅಥವಾ ಶುಕ್ರವಾರ ಆಗ್ಬೋದು, ಮಂಗಳವಾರ ಆಗ್ಬೋದು. ಇದ್ದಕ್ಕಿದ್ದಂಗೆ ಅಲ್ಲಿ ಕಾರಣ ಇಲ್ಲದೇ ಜಗಳಗಳು ಶುರು ಆಗ್ತಾ ಇರುತ್ತೆ. ಕಾರಣ ಇಲ್ದೇ ಅಳ್ತಾ ಇರ್ತಾರೆ ಒಬ್ಬೊಬ್ಬರು ಲೇಡೀಸು ತುಂಬ ಅಳ್ತಾ ಇರ್ತಾರೆ. ಇಂಥದ್ದೆಲ್ಲ ಹೋಗುತ್ತೆ. ಈ ಏನು ಧೂಪ ಹಾಕ್ತಿರಲ್ಲ ಅದಕ್ಕೆ ನಮಗೆ ಈ ಚಕ್ಕೆ, ಲವಂಗ, ಏಲಕ್ಕಿ ಇದೆಲ್ಲ ಹಾಕೋದ್ರಿಂದ ನಮ್ಮ ಮನೇಲಿರುವಂಥ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ ಆಚೆ ಹೋಗುತ್ತೆ. ಇನ್ನು ಕೆಲವರು ಹೇಳ್ತಾ ಇರ್ತಾರೆ, ನನಗೆ ನಿದ್ದೆನೇ ಬರಲ್ಲ, ಮಲಗಿದ್ರೆ ಸಾಕು ನಿದ್ದೆನೇ ಬರಲ್ಲ ಅಂತಿರ್ತಾರೆ. ಅಂಥವರು ಕೂಡ ಅವರ ರೂಮಲ್ಲಿ ಅವರ ಮಂಚದ ಕೆಳಗಡೆ ಈ ರೀತಿಯಾಗಿ ಧೂಪದ ಹೊಗೆಯನ್ನು ತೋರಿಸೋದಾಗಲಿ, ಅಥವಾ ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ಅಂದರೆ ಕಾರ್ನರ್ ಇರುತ್ತಲ್ಲ, ಆ ಕಾರ್ನರ್ಗೆ ಹೋಗ್ಬಿಟ್ಟು ಒಂದು ಸೆಕೆಂಡ್ ಅಲ್ಲಿ ನಿಂತ್ಕೊಂಡು ಆ ಧೂಪ ಹೋಗಬೇಕು. ಆ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮ ಮನೇಲಿ ಎಂಥದ್ದೇ ಇದ್ದರೂ ಕೂಡ, ಎಂಥ ಕೆಟ್ಟ ಶಕ್ತಿ ಇದ್ದರೂ ಕೂಡ ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ಆದಷ್ಟು ನಾವು ಪ್ರತಿ ಮಂಗಳವಾರ, ನಿಮಗೆ ತುಂಬಾ ಜಾಸ್ತಿ ಇತ್ತು ಅಂದರೆ ಮಂಗಳವಾರ, ಶುಕ್ರವಾರ, amavasya, ಹುಣ್ಣಿಮೆ ದಿನಗಳಲ್ಲಿ ಮಾಡ್ತಾನೆ ಇರಬೇಕು ಈ ರೀತಿಯಾಗಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೇಲಿ ನೋಡಿ ಆಮೇಲೆ ಒಬ್ಬೊಬ್ರು ಹೇಳ್ತಿರ್ತಾರೆ, ಏನೇ ಮಾಡಿದ್ರು ನಮ್ಮ ಮನೇಲಿ ಹಣ ಉಳಿತಾ ಇಲ್ಲ ಅನ್ನೋದಾಗಲಿ, ಅಥವಾ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮಕ್ಕಳ ಎಜುಕೇಷನ್ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋದಾಗಲಿ, ಈ ಥರದ್ದು ಕೂಡ ಇದರಿಂದ ಪರಿಹಾರ ಆಗುತ್ತೆ. ತುಂಬಾ ಸಿಂಪಲ್ ರೆಮಿಡಿ ಇದೆ. ಎಲ್ಲರ ಮನೇಲೂ ಪೂಜಾ ರೂಮಲ್ಲಂತೂ ಕರ್ಪೂರ ಇದ್ದೇ ಇರುತ್ತೆ. ಇನ್ನು ಅಡುಗೆ ಮನೆಗೆ ಬಂದರೆ ಚಕ್ಕೆ, ಲವಂಗ, ಏಲಕ್ಕಿ ಇದು ಕೂಡ ಇರುತ್ತೆ, ಅಕ್ಕಿನೂ ಇರುತ್ತೆ. ನೀವು ಅಕ್ಕಿ ಇರಲಿ ಭತ್ತ ಹಾಕ್ಬೋದು, ಭತ್ತ ಇರಲಿಲ್ಲ ಅಂದರೆ ಅಕ್ಕಿ ಉಪಯೋಗಿಸಿ ಭತ್ತ ಹಾಕಿದ್ರೂ ತುಂಬಾ ಒಳ್ಳೆಯದು. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿ ಅನ್ನೋದು ನಡೆಯುತ್ತೆ, ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಈ ರೀತಿಯಾಗಿ ಮಾಡ್ತಾಯಿದ್ರೆ ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಕ್ಕಳು ಜೋ ಸರಿಯಾಗಿ ಓದ್ತಾ ಇಲ್ಲ ಅನ್ನೋರು ಕೂಡ ಮಾಡ್ಬೋದು. ಯಾಕೆಂದರೆ ಮಕ್ಕಳು ಮಾತು ಕೇಳೋದಕ್ಕೂ ಶುರು ಆಗ್ತಾರೆ ಇದರಿಂದ. ಯಾಕೆಂತಂದರೆ ನಮ್ಮ ಮನೆಯಲ್ಲಿ ಚೆನ್ನಾಗಿ ಪಾಸಿಟಿವ್ ಎನರ್ಜಿ ಇತ್ತು ಅಂದರೆ ಎಲ್ಲವೂ ಚೆನ್ನಾಗೇ ನಡ್ಕೊಂಡು ಹೋಗುತ್ತೆ. ನೀವು ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ನಿಮಗೆ ಜಯ ಸಿಗ್ತಾ ಇರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ನಾಳೆ ದಿನ amavasya ಇದೆ. ಹಾಗಾಗಿ ಸಾಯಂಕಾಲ ನೀವು ಐದೂವರೆಯಿಂದ ಎಂಟೂವರೆ ಒಳಗಡೆ ಈ ರೀತಿಯಾಗಿ ಪೂಜಾ ಪೂಜೆಯನ್ನು ಮಾಡಿ ನೀವು ಗೋಧೂಳಿ ಸಮಯದಲ್ಲಿ ಈ ರೀತಿಯಾಗಿ ಧೂಪ ಹಾಕಿ ಚೇಂಜಸ್ ಅನ್ನೋದು ನಿಮ್ಮ ಮನೇಲಿ ಗೊತ್ತಾಗುತ್ತೆ ಸ್ನೇಹಿತರೆ. ನಿಮಗೆ ಗೊತ್ತಾಗ್ತಾ ಇರುತ್ತೆ, ನಾವು ಹೇಳೋದೇ ಬೇಡ, ನಿಮಗೆ ಅದರಲ್ಲಿ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ಈ ಥರದ ವೀಡಿಯೋಗಳನ್ನ ನಾನು ಮತ್ತಷ್ಟು ಹಾಕ್ತಾ ಇರ್ತೀನಿ. ಹಾಗಾಗಿ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.